ಇವಾಗಿನ ಕಾಲದಲ್ಲಿ ವಯಸ್ಸಾಗಿದೆ ಅಂತ ಕೂರೋರೇ ಜಾಸ್ತಿ. ನಾನು ನಿಮಗೆ ಇವತ್ತು ಒಬ್ಬರನ್ನ ಸ್ಪೆಷಲ್ ಆದಂಥ ಒಂದು ಪರ್ಸನ್ನ ಮೀಟ್ ಮಾಡಿಸ್ತೀನಿ. ಸೊ ಅವರಿಗೆ ಅಂದಾಜು ಒಂದು 60ರಿಂದ 70 ವರ್ಷ ಇರ್ಬೋದು. ಆದ್ರೂ ಯಾರ ಮೇಲೆ ಡಿಪೆಂಡ್ ಆಗ್ದಾನೆ ಒಂದು ಸಣ್ಣದಾದಂಥ ragi ambli ಮಾರುವಂಥ ಒಂದು ಗಾಡಿನ ಇಟ್ಕೊಂಡಿದ್ದಾರೆ. ಸೊ ಅವ್ರನ್ನೆಲ್ಲ ನೋಡಿ ಇನ್ಸ್ಪೈರ್ ಆಗಬೇಕು ನಾವು ಸಹ. ಸೊ ಬನ್ನಿ ಹೋಗೋಣ. ಬಂದಿದ್ದೀವಿ. ಲೊಕೇಶನ್ ಎಲ್ಲಿದೆ ಅಂತ ಹೇಳಿದ್ರೆ ನೋಡ್ಬೋದು. So Lakshmi talkie circle, Freedom Park ಪಕ್ಕದಲ್ಲಿನೇ. So ಇಲ್ಲೇ ಇಟ್ಕೊಂಡಿದ್ದಾರೆ ನೋಡ್ಬೋದು. ಸೊ ragi ambli ಮತ್ತು ಮಜ್ಜಿಗೆ ಅಂತಾನೆ ಅಂಗಡಿ ಹೆಸರು. ಸೊ ಬೇರೆ ಏನಿಲ್ಲ, ಅಮ್ಮ ಅವ್ರು ಕೂತಿರ್ತಾರಿಲ್ಲ ಅಜ್ಜಿಯವರು. ಆ್ಯಂಡ್ ಬನ್ನಿ ನೋಡೋಣ ಏನೇನಿದೆ ಏನೇನಿಲ್ಲ ಅಂತ. ಅಜ್ಜಿ ನಮಸ್ತೆ.
ನಮಸ್ತೆ ಅಪ್ಪ.
ಹೇಳಿ ಅಜ್ಜಿ, ನಿಮ್ಮ ಹೆಸರು
ನಮ್ಮ ಹೆಸರು ಶಕುಂತಲಮ್ಮ.
ಹೇಳಿ, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ನಾನು 50 ವರ್ಷದಿಂದ ಮಾಡ್ತಾಯಿದ್ವಿ. ನಮ್ಮ ತಾಯಿಯವರೆಲ್ಲ ಮಾಡ್ತಾಯಿದ್ರು, ಅದೇ ಕೆಲಸನ ನಾನು ಮಾಡ್ತಾಯಿದ್ದೆ.
ಹಾಂ, ಸೊ ನಿಮ್ಮ ತಾಯಿಯವರು ಇದೇ ಬಿಸ್ನೆಸ್ ಮಾಡ್ತಿದ್ರು.
ಹಾಂ, ಅದೇ ಮಾಡ್ತಿದ್ರು.
ಸೊ ನೀವು ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯಿತು?
ನಾನು ಸ್ಟಾರ್ಟ್ ಮಾಡಿ 1 ವರ್ಷ ಮೇಲೆ ಆಯಿತು.
ಒಂದು ವರ್ಷದಿಂದ ಇದೇ ಜಾಗದಲ್ಲಿ ಇಟ್ಕೊಂಡಿದ್ದೀರಾ.
ಇದೇ ಜಾಗದಲ್ಲಿ ಮಜ್ಜಿಗೆ ಅಂಬಲಿ ಸಿಕ್ಕತ್ತೆ.
ಸೊ ಏನೇನು ಸಿಗುತ್ತೆ ನಿಮ್ಮಲ್ಲಿ?
ಮಜ್ಜಿಗೆ ಕೆಲವರಿಗೆ ಮಜ್ಜಿಗೆ ಕೊಡ್ತೀವಿ, ಅಂಬಲಿ ಕೆಲವರಿಗೆ ಅಂಬಲಿ ಕೊಡ್ತೀವಿ.
ಹಾಂ
ಎರಡು ಮಿಕ್ಸ್ ಮಾಡಿ ಕೊಡು ಅಂದ್ರೆ ಕೊಡ್ತೀವಿ.
ಹಾಂ, ಎರಡು ಮಿಕ್ಸ್ ಮಾಡಿ ಕೊಡ್ತೀರಾ?
ನಂಚ್ಕೊಳಕ ಮಜ್ಜಿಗೆ ಮೆಣಸಿನ್ಕಾಯಿ ಇರ್ತೀವಿ, ಉಪ್ಪಿನಕಾಯಿ ಇರ್ತೀವಿ, ಮಾವಿನಕಾಯಿದು.
ಹಾಂ, ಹೌದಾ?
ಹಾಂ,
ಸೊ ragi ಅಂಬ್ಲಿನೇ ಏನಕ್ಕೆ ಮಾಡಿದ್ ನೀವು?
ragi ambli ಒಳ್ಳೇದಲ್ಲ ಮೈಗೆ. ಇವಾಗ ವಾಕಿಂಗ್ ಹೋಗಿ ಬರ್ತಾರೆ ಬೆಳಿಗ್ಗೆ, ಅವ್ರಿಗೆ ಒಳ್ಳೇದು. ಶುಗರ್ ಇರ್ತಾವಲ್ಲ ಅವ್ರಿಗೆ ಒಳ್ಳೇದು. ಅದಕ್ಕೆ ನುಚ್ಚು ಹಾಕಲ್ಲ, ಬೇರೆ ragi ಹಿಟ್ಟು ಹಾಕಿ ಮಾಡೋದು. ಅವರಿಗೆಲ್ಲ ಬಂದು ತಗೊಂಡು ಹೋಗ್ತಾರೆ ಪಾರ್ಸಲು.
ಸೊ ಆರೋಗ್ಯ ದೃಷ್ಟಿಯಿಂದ ಮಾಡಿದ್ದೀರಾ.
ಹಾಂ, ಮಾಡಿದ್ವಿ.
ಸೊ ಹಾಗಿದ್ರೆ ನನಗೊಂದು ragi ambli ಕೊಡಿ, ಟೇಸ್ಟ್ ನೋಡೋಣ.
ಹಾಂ, ಕೊಡ್ತೀವಿ, ಕುಡಿದು ನೋಡ್ರಿ.
ಹಾಂ, ಸೊ ಈಗ ನಾನು ಒಂದು ragi ಅಂಬ್ಲಿನ ಹಾಕ್ಸ್ಕೊಂತೀನಿ. ಸೊ ನೋಡೋಣ ಯಾವ ಥರ ಇರುತ್ತೆ ಅಂತ. ಸೊ ragi ಅಂಬ್ಲಿಗೆ ನೋಡ್ಬೋದು, ragi ambli ಆಮೇಲೆ ಇವ್ರ ಮನೆಯಿಂದನೇ ಮಾಡ್ಕೊಂಡ್ಬಂದು ಅದಕ್ಕೆ ಮಜ್ಜಿಗೆನ ಮಿಕ್ಸ್ ಮಾಡ್ಕೊಂಡು ಕೊಡ್ತಾರೆ. ಅದಕ್ಕೆ ಒಂದು ಮೊಸರು ಮೆಣಸಿನ್ಕಾಯಿ ಕೂಡ ಕೊಡ್ತಾರೆ, ಉಪ್ಪಿನಕಾಯಿನೂ ಕೊಡ್ತಾರೆ. ಸೊ ಬನ್ನಿ ನೋಡೋಣ ಈಗ ಟೇಸ್ಟ್ ಹೆಂಗಿರುತ್ತೆ ಅಂತ. ಸೊ ಈಗ ನೋಡ್ಬೋದು, ನಾನು ತೊಗೊಂಡಿದ್ದೀನಿ ragi ambli ಜೊತೆಗೆ ಮಜ್ಜಿಗೆ ಇದೆ, ಎರಡು ಕೂಡ ಇದೆ. ಸೊ ಇವರು ಇದ್ರ ಜೊತೆಗೆ ಸ್ವಲ್ಪ ನಾಲ್ಗೆ ಚಡಪಡ ಅನ್ನೋದಕ್ಕೆ ಮೊಸರು ಮೆಣಸಿನ್ಕಾಯಿ ಕೊಟ್ಟಿದ್ದಾರೆ. ಆ್ಯಂಡ್ ಮೊಸರು ಮೆಣಸಿನ್ಕಾಯಿ ಡೀಪ್ ಫ್ರೈ ಮಾಡಿರುವಂಥದ್ದು. ಸೊ ragi ambli ಈ ಥರ ಇದೆ ನೋಡ್ಬೋದು ನೀವು. ಸೊ ಬನ್ನಿ ಟೇಸ್ಟ್ ನೋಡೋಣ. ಫುಲ್ಲು ರಿಫ್ರೆಶ್ಮೆಂಟು. ಆ್ಯಂಡ್ ಸ್ವಲ್ಪ ಮೈಲ್ಡ್ ಆಗಿರುವಂಥ ragi ambli ಜೊತೆಗೆ ಸ್ವಲ್ಪ ಸಾಲ್ಟ್ ಆ್ಯಂಡ್ ಖಾರ ಇರುವಂಥ ಮೊಸರು ಮೆಣಸಿನ್ಕಾಯಿ. ಇದು ಅರೌಂಡ್ ಒಂದು 100 ವರ್ಷ ಹಳೆಯ ರೆಸಿಪಿ ಇದು. ಆ್ಯಂಡ್ ತಿನ್ಬೇಕಾದ್ರೆ ತುಂಬ ಚೆನ್ನಾಗಿ ಅನ್ಸುತ್ತೆ.
ಸ್ಪೈಸಿ ಆಗಿದೆ ಮೆಣಸಿನ್ಕಾಯಿ. ಸೊ ಬೆಳಗ್ಗೆ ಇವ್ರು 7 ಗಂಟೆಗೆ ಓಪನ್ ಮಾಡ್ತಾರೆ. ಸೊ 7 ಗಂಟೆಯಿಂದ 4 ಗಂಟೆ ತನಕ ಇರುತ್ತಂತೆ. ಸೊ ಬೆಳಗ್ಗೆ ನೀವು 9 ಗಂಟೆಗೆ ಬಂದು ಆರಾಮಾಗಿ ಇದನ್ನ 2 ಗ್ಲಾಸ್ ಕುಡಿದ್ಬಿಟ್ರೆ, ಅಂದರೆ ಇದು ಚೊಂಬ್ ಥರ ಇದೆ, ಬಟ್ ಇದು ಒಂದು ಅರೌಂಡ್ ಒಂದು 250-300 ml ಇರುತ್ತೆ ನಿಮಗೆ. ಸೊ ಇದು 20 ರುಪೀಸ್ ಚಾರ್ಜ್ ಮಾಡ್ತಾರೆ ಅಷ್ಟೇ. ಆ್ಯಂಡ್ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಬೆಳಗ್ಗೆ ನೀವು 2 ಈ ಥರದ್ದು ಕುಡಿದ್ಬಿಟ್ರೆ ಸಂಜೆ ತನಕ ನಿಮಗೆ ಏನು ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೀವು ಕೋಕ್ ಆಗಿರ್ಬೋದು, ಆದ್ಮೇಲಿಂದ ಸೆವೆನ್ ಅಪ್ಪು ಅದು ಇದು ಹಾಳುಮುಳು ಕುಡಿತಿರ್ತೀರ, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ ರಿಫೈನ್ಡ್ ಶುಗರು. ಸೊ ಈ ರೀತಿಯಾಗಿ ನೀವು ಇದನ್ನು ಕುಡಿದ್ರೆ ಆ್ಯಂಡ್ ನಿಮಗೂ ಕೂಡ ತುಂಬ ಹೆಲ್ತಿಗೆ ಬೆನಿಫಿಟ್ ಆಗುತ್ತೆ. ಆದ್ಮೇಲೆ ನಿಮಗೆ shimogaದಲ್ಲಿ ಈ ರೀತಿಯಾಗಿ ಇರುವಂಥ ಶಾಪ್ಗಳು 3 ಕಡೆ ಸಿಗುತ್ತೆ ನಿಮಗೆ. ಒಂದು ಲಕ್ಷ್ಮೀ ಟಾಕೀಸ್ ಆಗಿ ಇರ್ಬೋದು, ಆದ್ಮೇಲಿಂದ ಒಂದು ಉಷಾ ನರ್ಸಿಂಗ್ ಹೋಮ್ ಇರ್ಬೋದು, ಆದ್ಮೇಲಿಂದ ನಿಮಗೆ ಇಲ್ಲಿ ಸಾಂದೀಪಿನಿ ಸ್ಕೂಲ್ ಇದೆಯಲ್ಲ ಹೋಗೋ ರೋಡಲ್ಲಿ ಷಣ್ಮಾತ್ಮನ ದೇವಸ್ಥಾನ ಇದೆ, ಸೊ ಅಲ್ಲಿ ಕೂಡ ಸಿಗುತ್ತೆ. ಆ್ಯಂಡ್ ಕಂಪ್ಲೀಟ್ ಆಗಿ ನಿಮಗೆ ಹೆಲ್ತಿಗೆ ಒಳ್ಳೇದಾಗುತ್ತೆ ಇದನ್ನು ಕುಡಿದ್ರೆ ಅಂತ ಹೇಳ್ತೀನಿ. ಆ್ಯಂಡ್ ragi ತಿಂದೋರಿಗೆ ಗೊತ್ತಿರುತ್ತೆ ಅದ್ರದ್ದು ಪರಿಣಾಮ ಏನು, ಅದರಿಂದ ಫೈಬರ್ ಸಿಗುತ್ತೆ, ಆದಮೇಲೆ ಪ್ರೋಟೀನು, ಕಾರ್ಬ್ಸು ಮೂರು ಒಟ್ಟಿಗೆ ಒಳ್ಳೆ ಪ್ರಮಾಣದಲ್ಲಿ ನಿಮಗೆ ಸಿಗುತ್ತೆ. ಆ್ಯಂಡ್ ನೀವು ಬಂದು ಕುಡಿಬೋದು, ಇಲ್ಲಿ ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ. ನಿಮ್ಮ ಹೆಸರು?
ಗುರು ಸರ್.
ಸರ್ ಹೇಳಿ, ಹೇಗನ್ಸುತ್ತೆ ನಿಮಗೆ?
ಸರ್, ತುಂಬ ಖುಷಿ ಆಗುತ್ತೆ. ಅಂದರೆ ಈ ಬಿಸಿಲಲ್ಲಿ ನಾವು ಸುಮ್ಮನೆ ಕೂಲ್ ಡ್ರಿಂಕ್ಸು ಅದು ಇದು ಅಂತ ಕುಡ್ಕೊಂಡು ಹೋಗ್ತೀವಿ, ಬಟ್ ಇದು ಬಾಡಿಗೆ ತುಂಬ ಒಳ್ಳೆಯದು. ragi ambli ಪ್ಲಸ್ ಮಜ್ಜಿಗೆ ಹಾಕಿ ಕೊಡ್ತಾರೆ ಅಜ್ಜಿ. ನಾವು ಬರ್ತೀವಿ ಇಲ್ಲಿ ಯಾವಾಗಲೂ, ತುಂಬ ಚೆನ್ನಾಗಿರುತ್ತೆ.
ಸರ್ ನಮಸ್ತೆ.
ನಮಸ್ತೆ,
ಸರ್ ಹೇಳಿ, ನಿಮ್ಮ ಹೆಸರು?
ನಾನು ವಿನಯ್ ಅಂತ.
ಸರ್ ಹೇಳಿ, ಹೇಗನ್ಸುತ್ತೆ ನಿಮಗೆ?
ನಾವು ಇಲ್ಲಿ ರೋಡ ಓಡಾಡ್ಬೇಕಾದ್ರೆ ನಮ್ಗೆ ನೆನಪಾಗೋದು ಅಜ್ಜಿ. ಆ ಅಜ್ಜಿ ಜೊತೆಗೆ ನಮಗೆ ಇದು ನಮ್ಮ ಅಂಬ್ಲಿ ಕುಡಿಬೇಕು ಅಂತ ಅನ್ಸುತ್ತೆ. ಅಜ್ಜಿ ನೋಡ್ತಾ ಇರಂಗೆ ಈ ರೋಡಿಗೆ ಬಂದ್ರೆ ಅಂಬ್ಲಿ ಕುಡಿಬೇಕು ಅಂತ. ಬಿಸಿಲಲ್ಲಿ ಫುಲ್ ಸುಸ್ತಾಗಿರ್ತೀವಿ, ಬೆಳಗ್ಗೆ 9 ಗಂಟೆ ತಾನೇ ಬಿಸಿಲು ಸ್ಟಾರ್ಟ್ ಆಗ್ಬಿಡುತ್ತೆ. ಏನಾರ ಒಂದು ಕುಡಿಯೋಣಪ್ಪ ಅಂತ ಅನ್ಸ್ತಿರತ್ತೆ. ಏನ್ ಜ್ಯೂಸ್ ಕುಡಿದ್ರು, ಸೋಡಾ ಕುಡಿದ್ರು, ಏನ್ ಕುಡಿದ್ರು ಕೂಡ ಅದು ತಂಪಾಗಲ್ಲ. ಇದು ಅಜ್ಜಿ ಹತ್ರ ಒಂದೇ ಒಂದು ಅಂಬ್ಲಿ ಕುಡಿದ್ಬಿಟ್ವಿ ಅಂದ್ರೆ ತಂಪಾಗಿರ್ತದೆ ಸಂಜೆ ತನಕನು. ಹಂಗೆ ಹೊಟ್ಟೆ ಕೂಡ ಹಸಿಯಲ್ಲ ಮಧ್ಯಾಹ್ನ. ಹಾಗಾಗಿ ಇದನ್ನ ಅಂಬ್ಲಿನ ನಾವ್ ಯಾವ್ದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳಲ್ಲ ಈ ರೋಡಿಗೆ ಬಂದ್ರೆ.
Okay sir, thank you. Super. Sir ನಮಸ್ತೆ.
ನಮಸ್ತೆ, ರವಿಕುಮಾರ್ ಅಂತೇಳಿ.
ಸರ್ ನಿಮ್ಮ ಹೆಸರು? ಸರ್ ಹೇಳಿ, ಹೇಗನ್ಸುತ್ತೆ ನಿಮಗೆ?
ಸರ್, ಈ ಬಿಸಿಲಿಗೆಲ್ಲ ಭಾಳ ಒಳ್ಳೆ ಫುಡ್ ಇದು, ತಣ್ಣಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಅಂಬ್ಲಿ ಕುಡಿದಷ್ಟು ಆರೋಗ್ಯ ಒಳ್ಳೆಯದು. ragi ತಿಂದವನು ನಿರೋಗಿ ಅಂತಾರಲ್ಲ, ಒಳ್ಳೆ ಫುಡ್ ಇದು. ಹಂಗಾಗಿ ಚೆನ್ನಾಗಿದೆ, ರೆಗ್ಯುಲರ್ ಬರ್ತಾ ಇರ್ತೀವಿ ನಾವು.
ನೀವು ರೆಗ್ಯುಲರ್ ಆಗಿ ಬರ್ತಿರ್ತೀರಾ? Okay sir, thank you sir.
Yes, welcome.
ಆರೋಗ್ಯ ದೃಷ್ಟಿಯಿಂದ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀರಾ.
ಹೌದು,
ಸೊ ನನಗೆ ನಿಮ್ಮ ಕಾರ್ಟಲ್ಲಿ ವಿಡಿಯೋ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಮಾಡಿಕೊಟ್ಟಿದ್ರೆ ಒಳ್ಳೇದಾಯ್ತು, ನಮಗೆ ಸಂತೋಷ ಆಯ್ತು. ಇದನ್ನು ನೋಡಿದ್ರೆ ಎಷ್ಟೋ ಜನ ಖುಷಿ ಪಡ್ತಾರೆ, ಬರೋರು ಜನನು ಬರ್ತಾರೆ. ಗೊತ್ತಿಲ್ಲ ಜನಕ್ಕೆಲ್ಲ ಗೊತ್ತಾಗ್ತಿತ್ತಲ್ಲ, ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ತುಂಬಾ ಒಳ್ಳೇದು. ತುಂಬಾ thanks ನಿಮಗೆ.
Thank you.
ಹ್ಮ್.
ಸೊ ragi ಅನ್ನೋದು ಏನಂತ ಹೇಳಿದ್ರೆ ಸೂಪರ್ ಫುಡ್ ಇದ್ದ ಹಾಗೆ. ಸೊ ragi ಬೆಲೆ ಗೊತ್ತಿರೋರಿಗೆ ಗೊತ್ತಿರುತ್ತೆ. ಸೊ ಈಗಿನ ಕಾಲದಲ್ಲಿ ragi ambli ಅಂದ್ರೆ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ಸೊ ಭಾಳಷ್ಟು ತಂಪು ಪಾನೀಯಗಳಿದ್ದಾವೆ. ಸೊ ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ, ರಿಫೈನ್ಡ್ ಶುಗರ್ ಇರುತ್ತೆ. ಸೊ ನಿಮ್ಮ ಮಕ್ಕಳಿಗೆ ಆ ರೀತಿಯಾದಂಥ ಪ್ರಿಸರ್ವೇಟಿವ್ ಇರುವಂಥ ಜ್ಯೂಸ್ನ ಕೊಡಿಸೋ ಬದಲು ಸೊ ಇಲ್ಲಿ ಬಂದು 10 ರೂಪಾಯಿ ಕೊಟ್ಟು ragi ಅಂಬ್ಲಿನ ಕೊಡಿಸಿ, ಅವರ ಆರೋಗ್ಯನೂ ಚೆನ್ನಾಗಿರುತ್ತೆ. ಸೊ ನಾರ್ಮಲಾಗಿ ಇವಾಗ ತುಂಬ ಸೆಕೆ ಇದೆ, ತುಂಬ ಬಿಸಿಲಿದೆ. ಸೊ ನಮ್ಮ ಬಾಡಿ ತಂಪಾಗಿಡುವಂಥ ಒಂದು ಡ್ರಿಂಕ್ ಅಂತ ಹೇಳಿದ್ರೆ ಅದು ragi ambli. ಸೊ ಇಲ್ಲಿ ಬಂದು ragi ambli ಕುಡೀರಿ. ಸೊ ನಿಮ್ಮ ದೇಹವನ್ನು ತಂಪಾಗಿಟ್ಕೊಳ್ಳಿ.